ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದ್ದಂತಹ ಪ್ರಕರಣ ಅಂತ ಹೇಳಿದ್ರೆ ಅದು ಸಚಿವರಿಗೆ ಹನಿ ಟ್ರ್ಯಾಪ್ ಪ್ರಯತ್ನ ಮಾಡಿದ್ದು ಅನ್ನುವಂತಹ ಒಂದು ಪ್ರಕರಣ. ಗೃಹ ಸಚಿವರಿಗೆ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಹಕಾರ ಸಚಿವರಾಗಿರುವ ಕೆ ಎನ್ ರಾಜಣ್ಣ ಅವರು ಮನವಿಯನ್ನ ಕೊಟ್ಟಿದ್ದಾರೆ. ನಿನ್ನೆ ಸಂಜೆ ಮನವಿಯನ್ನ ಸಲ್ಲಿಸಿದ್ದಾರೆ. ಇದೀಗ ಇದೇ ಮನವಿಯನ್ನ ಡಿಜಿಗೆ ರವಾನೆ ಮಾಡಿದ್ದಾರೆ ಗೃಹ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನಿನ್ನೆ ಅವರು ಮನವಿಯನ್ನ ಕೊಟ್ಟ ಬಳಿಕ ಆಲ್ಮೋಸ್ಟ್ ಒಂದೂವರೆ ಗಂಟೆಗಳ ಕಾಲ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೂ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಸೊ ಏನ್ ಮಾಡಬೇಕು, ಯಾವ ರೀತಿಯಾಗಿ ಇದರ ತನಿಖೆ ಆಗ್ಬೇಕು ಅನ್ನುವಂತಹ ಕುರಿತಾಗಿ. ಸೊ ಈ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಇನ್ನೂ ಕೂಡ ರಾಜಣ್ಣ ದೂರು ಕೊಟ್ಟಿಲ್ಲ. ಈಗ ಪ್ರಕರಣ ಆಗಿದೆ, ಇದನ್ನ ಮನವಿಯಾಗಿ ಈಗ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರಿಗೆ ರಾಜಣ್ಣ ಅವರು. ಆದ್ರೆ ದೂರನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ಗೃಹ ಸಚಿವರ ಸೂಚನೆಯಂತೆ ಪ್ರಾಥಮಿಕ ತನಿಖೆ ಆಗ್ಬೇಕಾಗತ್ತೆ. ಆದ್ರೆ ಹೇಗೆ ದೂರು ದಾಖಲಾಗದ ಹೊರತು ಯಾವುದೇ ಒಂದು ರೀತಿಯ ತನಿಖಾ ಸಂಸ್ಥೆ ಇಲ್ಲಿ ನಿರ್ಧಾರ ಆಗಲ್ಲ. ತನಿಖಾ ಸಂಸ್ಥೆಯನ್ನ ಅವರು ತನಿಖೆಯನ್ನ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ದೂರನ್ನ ನೀಡಬೇಕಾಗತ್ತೆ. ಆದ್ರೆ ಇಲ್ಲಿ ಆಗಿಲ್ಲ. ಹನಿ ಟ್ರ್ಯಾಪ್ ಯತ್ನ ಆಗಿದೆ ಅನ್ನುವಂತಹ ಹೇಳಿಕೆಯನ್ನ ರಾಜಣ್ಣ ಕೊಟ್ಟಿದ್ರು, ಸದನದಲ್ಲಿ ಮಾತನಾಡಿದ್ರು, ಸಾಕ್ಷಿಗಳಿದೆ, ಪುರಾವೆ ಇದೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದ್ರು. ಆದ್ರೆ ಇದೀಗ ಯೂ ಟರ್ನ್ ಹೊಡೆದಿದ್ದಾರೆ ಕೆ ಎನ್ ರಾಜಣ್ಣ ಅವರು. ಯಾವುದೇ ಸಾಕ್ಷ್ಯ ಇಲ್ಲ ಅನ್ನುವಂತಹ ಹೇಳಿಕೆಯನ್ನ ನಿನ್ನೆ ಕೊಟ್ಟಿದ್ದಾರೆ. ನ್ಯಾಯಾಧೀಶರ ವಿಚಾರಗಳು ಅಂತ ಹೇಳಿ ಬಂದಾಗ ನಾನು ಆತರ ಹೇಳೇ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಜೊತೆಗೆ ನನ್ನ ಅನುಭವಕ್ಕೆ ಏನು ಬಂದಿದೆ, ನಾನು ಅದನ್ನ ಮನವಿ ರೂಪದಲ್ಲಿ ಸಲ್ಲಿಸಿದ್ದೇನೆ, ಅದನ್ನ ಹೊರತುಪಡಿಸಿ ನಲವತ್ತೆಂಟು ಜನ ಇದ್ರು ಅಂತ ನಾನು ಏನು ಹೇಳಿದ್ದೇನೆ ಅದರ ಬಗ್ಗೆ ನಾನು ಯಾವುದೇ ರೀತಿಯ ಮಾತನ್ನ ಕೊಡೋದಿಲ್ಲ ಅಥವಾ ಮಾಹಿತಿಯನ್ನ ನೀಡೋದಿಲ್ಲ, ನನ್ನ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ ಅಷ್ಟೇ ಅನ್ನೋದನ್ನ ಹೇಳೋದ್ರ ಮೂಲಕ ಸಾಕಷ್ಟು ಆಂಗಲ್ಗಳನ್ನ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಇಲ್ಲಿ ಏನಾಯ್ತು, ಯಾವ ಕಾರಣಕ್ಕಾಗಿ ಈ ರೀತಿಯಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪಟೇಲ್ರೆ? ಈಗಾಗಲೇ ಹಲವು ದಿನಗಳಿಂದಲೂ ಕೂಡ ನಾವು ಗಮನಿಸ್ತಾ ಇದ್ವಿ, ನಾವೇ ಬ್ರೇಕ್ ಮಾಡಿದಂತಹ ಸುದ್ದಿ, ನೀವೇ ಕೊಟ್ಟಂತಹ ವರದಿ, ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು. ಕೊನೆಗೆ ಸದನದಲ್ಲೇ ಕೂಡ ಮಾತನಾಡಿದ್ರು ರಾಜಣ್ಣ ಅವರು, ದೂರು ಕೊಡ್ತೀನಿ ಅಂತಾನೆ ಹೇಳಿದ್ರು, ಸಾಕ್ಷ್ಯನೂ ಇದೆ ಅಂತೆಲ್ಲ ಹೇಳಿದ್ರು. ಆದ್ರೆ ನಿನ್ನೆವರೆಗೂ ಕಾದು ನೋಡುವಂತಹ ತಂತ್ರಕ್ಕೆ ಶರಣಾದ್ರು, ಕೊನೆಗೆ ಈಗ ಮನವಿ ಸಲ್ಲಿಸಿದ್ದಾರೆ. ಬಟ್ ಯಾಕೆ ಇಲ್ಲಿ ಉಲ್ಟಾ ಹೊಡೆದ್ರ ರಾಜಣ್ಣ ಅವರು, ಅಥವಾ ಏನಾದ್ರೂ ಹೈಕಮಾಂಡ್ ಒತ್ತಡಕ್ಕೆ ಮಣಿದ್ರ ಇಲ್ಲಿ? ಅವರ ಈ ನಿಲುವಿಗೆ ಕಾರಣ ಏನು?
ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ದು ಕಾಂಗ್ರೆಸ್ ಹೈಕಮಾಂಡ್ಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂಥದ್ದು. ರಾಜ್ಯದ ಅನೇಕ ನಾಯಕರುಗಳಿಗೆ ಇದು ಇರುಸು ಮುರುಸಾಗಿರ್ತಕ್ಕಂಥದ್ದು. ಕೆಲವೊಂದು ಕಡೆ ಕಾಂಗ್ರೆಸ್ನ ಮಾನ ಮರ್ಯಾದೆಯನ್ನು ವಿಧಾನಸಭೆ ಅಧಿವೇಶನದಲ್ಲಿ ಸದನದಲ್ಲಿ ಹರಾಜು ಹಾಕಿದರು ರಾಜಣ್ಣ. ಇದು ಆಂತರಿಕವಾಗಿ ಚರ್ಚೆ ಆಗಬೇಕಾಗಿತ್ತು, ಆಂತರವಾಗಿ ಆಂತರಿಕವಾಗಿ ನಿರ್ಧಾರ ಆಗಬೇಕಾಗಿತ್ತು, ಆಂತರಿಕವಾಗಿ ಹೈಕಮಾಂಡ್ಗೆ ದೂರು ಕೊಡಬೇಕಿತ್ತು, ಮುಖ್ಯಮಂತ್ರಿಗೆ ದೂರು ಕೊಡಬೇಕಾರೋದು. ಯಾರೆಲ್ಲ ಹನಿಟ್ರ್ಯಾಪ್ ವಿಚಾರ ಸಂಬಂಧಪಟ್ಟಾಗೆ ರಾಜಣ್ಣ ವಿರುದ್ಧ ಇದ್ದಾರೆ ಅವರ ಆರೋಪ ಆಗಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಅನೇಕರು ಮುಖ್ಯಮಂತ್ರಿಗಳನ್ನು ಕರೆ ಮಾಡಿದರು. ಸ್ವತಃ ಮಲ್ಲಿ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಭೇಟಿಯಾದರು. ಇದರಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಎಲ್ಲ ಒಂದು ಕಡೆ ಅದರ ಮಾನ ಹರಾಜಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ ಅನ್ನೋದು ಯಾವ ಮಟ್ಟಕ್ಕಿದೆ, ಆ ಪಕ್ಷದಲ್ಲಿ ಯಾವ ಮಟ್ಟದ ರಾಜಕಾರಣ ನಡೆಸ್ತದೆ ಮತ್ತು ಕರ್ನಾಟಕದಲ್ಲಿ ಹನಿಟ್ರ್ಯಾಪ್ ಪ್ರಕರಣವನ್ನು News eighteen Kannada ಒಂದು ವೇಳೆ ಬಯಲು ಮಾಡಿಲ್ಲ ಅಂತ ಹೇಳಿದ್ರೆ ಇದು ರಾಜಣ್ಣ ಮತ್ತು ಅವರ ಮಗ ಒಂದು ಇಂಜೆಕ್ಷನ್ ಆರ್ಡರ್ ತಗೊಳ್ಳೋರು, ಎಲ್ರಿಗೂ ಕೂಡ ಸ್ಟೇ ತಗೋಬಿಡೋರು, ಯಾರು ಕೂಡ ಇದನ್ನು ಪ್ರಸಾರ ಮಾಡಬಾರ್ದು ಅಂತೇಳಿ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳನ್ನು ನೋಟಿಸ್ ಕೊಟ್ಟು ಅಲ್ಲಿಗೆ ಮುಗಿದ ಹೋದ ಅಧ್ಯಾಯ.
ಹ್ಮ್
ನಾವು ಯಾವಾಗ ತುಮಕೂರಿನ ಭಾಗದ ಸಚಿವರಿದ್ದಾವೆ ಅಂತೇಳಿ ಅದನ್ನ ಅಷ್ಟು ಖಡಕ್ಕಾಗಿ ಹೊಡ್ಲಿಕ್ಕೆ ಶುರು ಮಾಡಿದ್ವಿ, ಸುದ್ದಿಯನ್ನು ಬ್ರೇಕ್ ಮಾಡ್ಲಿಕ್ಕೆ ಸುದ್ದಿ ಅವರಿಗೆ ಅನಿವಾರ್ಯ ಆಯಿತು. ಅಲ್ಲಿ ಇಲ್ಲಿ ಪರಮೇಶ್ವರ್ ಅಥವಾ ಐದರ್ Rajanna, ಹಾಗಾಗಿ ರಾಜಣ್ಣ ಅನಿವಾರ್ಯವಾಗಿ ಹೇಳಿದರು.
Rajanna.
ಇದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಕೂಡ ಹೇಳಿದರು. ಈ ಹನಿಟ್ರ್ಯಾಪ್ ಪ್ರಕರಣ ಸಂಬಂಧಪಟ್ಟ ಇದಲ್ಲ, ಒಂದು ಕಳೆದ ಒಂದು ಒಂದೂವರೆ ತಿಂಗಳಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಸಭೆ ನಡೆದಿರುವಂಥದ್ದು. ಇದೇ ರಾಜಣ್ಣ, ಸತೀಶ್ ಜಾರಕಿಹೊಳಿ ಅವರೆಲ್ಲ ಬೆಚ್ಚಿ ಬಿದ್ದಿದ್ದಾರೆ. ರಾಜಣ್ಣ ಹೇಳೋ ಪ್ರಕಾರ ನಲವತ್ತೆಂಟು ಜನ ಆಗಿದೆ ಅಂತ, ಅನೇಕ ಸಚಿವರುಗಳ ಮಕ್ಕಳುಗಳು ಅನೇಕ ಸಚಿವರಾಗಿದ್ದಾರೆ ಅಂತೇಳಿ ಇದೀಗ ಒಂದಷ್ಟು ಸುದ್ದಿಗಳು ಬರ್ತಿರ್ತಕ್ಕಂಥದ್ದು. ರಾಜಣ್ಣ ಕುಟುಂಬದವರೇ ಇನ್ನೂ ಕೂಡ ಆಗಿದ್ದಾರೆ ಅಂತೇಳಿ ಇದೀಗ ಏನೋ ಆರೋಪಗಳು ಬರ್ತಿರ್ತಕ್ಕಂಥ, ಮಾಹಿತಿಗಳು ಬರ್ತಿರ್ತಕ್ಕಂಥದ್ದು. ಬಹುಶಃ ಈ ಪ್ರಕರಣ ಒಂದು ವೇಳೆ ದೊಡ್ಡ ಮಟ್ಟಕ್ಕೆ ಹೋದರೆ ತನಗೂ ಮುಜುಗರ ಆಗುತ್ತೆ ಅನ್ನೋ ಕಾರಣಕ್ಕಾಗಿ, ಯಾಕಂತೇಳಿ ಹನಿಟ್ರ್ಯಾಪ್ಗೆ ಒಂದು ವೇಳೆ ಒಳಗಾಗಿದ್ದರೆ, ಅವರು ಹನಿಟ್ರ್ಯಾಪಿಗೆ ಯತ್ನ ಆಗಿದೆ ಅಂತ ಹೇಳಿದರೆ, ಒಂದು ವೇಳೆ ಒಳಗಾಗಿದ್ದರೆ, ಅವರ ಪುತ್ರ ಒಳಗಾಗಿದ್ದರೆ ಅಥವಾ ಅವ್ರ ಕುಟುಂಬದವರು ಯಾರಾದರೂ ಒಳಗಾಗಿದ್ದರೆ, ಇದು ಎಲ್ಲೊಂದು ಕಡೆ ಸಾರ್ವಜನಿಕವಾಗಿ ಅವರ ಮಾನ ಬೀದಿಗೆ ಬೀಳುತ್ತೆ ಎಂಬ ಕಾರಣಕ್ಕಾಗಿ ಆತಂಕಕ್ಕೂ ಒಳಗಾಗಿರ್ತಕ್ಕಂಥದ್ದು. ಇದು ಮುಂದೊಂದಿನ ತನಿಖೆ ಆದರೆ ಕಾಂಗ್ರೆಸ್ ಮರ್ಯಾದೆ ಕೂಡ ಬೀದಿಗೆ ಬೀಳುತ್ತೆ ಎ ಸಿ ಸಿ ಮಟ್ಟದಲ್ಲಿ ಅನ್ನೋ ಕಾರಣಕ್ಕಾಗಿ ಎಲ್ಲೊಂದು ಕಡೆ ಅವರು ಅವಾಯ್ಡ್ ಮಾಡ್ತಿರ್ತಕ್ಕಂಥದ್ದು. ನಿಮಗೆ ಗೊತ್ತಿರ್ಬೋದು, ಹೈಕಮಾಂಡ್ ಯಾವಾಗ ಎಂಟ್ರಿ ಆಯಿತು ಈ ಪ್ರಕರಣದಲ್ಲಿ ಮೀನಾ ಮೇಷ ಎಣ್ಸಕ್ಕೆ ಶುರು ಮಾಡಿದರು. ಸಮ್ ಸುಮ್ ಸಾಮಾನ್ಯವಾಗಿ ಸದನದಲ್ಲಿ ಪ್ರಸ್ತಾಪ ಆಗಿದ್ದರಿಂದ ಸದನದಲ್ಲಿ ಸ್ಪೀಕರ್ ಅವರು ಮುಖಾಂತರ ಮನವಿ ಮಾಡಿಕೊಂಡು ಸುಮೋಟೋ ಕೇಸ್ ಹಾಕ್ಬೋದಿತ್ತು. ಆದರೆ ಸರ್ಕಾರ ಹಾಕಲಿಲ್ಲ. ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಗೃಹ ಸಚಿವರು ಕೂಡ ಎಲ್ಲ ಒಂದು ಕಡೆ ಈ ಪ್ರಕರಣವನ್ನು ಮುಚ್ಚು ಹಾಕುವ ಪ್ರಯತ್ನವನ್ನು ಮಾಡಿದ್ರು. ಅದರ ಭಾಗವಾಗಿ ರಾಜಣ್ಣ ಕೂಡ ಆಂತರಿಕವಾಗಿ ಭಯ, ಇನ್ನೆಲ್ಲ ಬ ಮತ್ತೆ ಹೊರಗೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ದೂರು ಕೊಡಲಿಕ್ಕೆ ಮೀನಾಮೇಷ ಎಣಿಸಿರ್ತಕ್ಕಂಥ ಇದರ ಭಾಗವಾಗಿ ಕೇವಲ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಹನಿಟ್ರ್ಯಾಪ್ ಪ್ರಕರಣ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಅಸಹ್ಯ ಪ್ರಕರಣ ಆಗ್ತಿದೆ ಅಂತೇಳಿ News eighteen Kannada ಬ್ರೇಕ್ ಆದಮೇಲೆ ಇಡೀ ಸುದ್ದಿ ದೇಶಾದ್ಯಂತ ಸಂಚಲನ ಮಾಡಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಪಿ ಎ ಎಲ್ ಹಾಕಿದ್ರು. ಏನು ಬಿನಯ್ ಕುಮಾರ್ ಸಿಂಗ್ ಅಂತೇಳಿ ಜಾರ್ಖಂಡ್ದವರು ಪಿ ಎ ಎಲ್ ಹಾಕಿದ್ರು. ಆದರೆ ಇದು ರಾಜಕೀಯ ವಲಸು, ನಾವ್ಯಾಕೆ ವಿಚಾರಣೆ ಮಾಡಬೇಕಂತೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೂಡ ಆ ಅರ್ಜಿಯನ್ನು ವಜಾ ಮಾಡಿರ್ತಕ್ಕಂಥದ್ದು. ಆ ಮುಖಾಂತರ ಸರ್ಕಾರ ಇವತ್ತು ಅವರ ಮನವಿಯನ್ನು ಡಿ ಜಿ ಪಿ ಕೊಟ್ಟಿರ್ತಕ್ಕಂಥದ್ದು. ಡಿ ಜಿ ಪಿ ಅದನ್ನ C I D U, S I T U ಅಥವಾ ಸಿಟ್ಟಿಂಗ್ ಜಡ್ಜಲ್ಲೂ ಸರ್ಕಾರ ಸದ್ಯದಲ್ಲೇ ವಹಿಸುತ್ತೆ. ಬಹುಶಃ ಕರ್ನಾಟಕ ರಾಜ್ಯದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅನೇಕ ಸಚಿವರುಗಳು, ರಾಜಣ್ಣ ಸೇರಿದ ಅನೇಕ ಸಚಿವ ಹನಿಟ್ರ್ಯಾಪ್ ಪ್ರಕರಣ ಇದೆಯಲ್ಲ, ಇದು ಹಳ್ಳ ಹಿಡಿಯುವ ಹಿಡಿಯುವ ಕತೆ ಅನ್ನೋದು ಇವತ್ತು ಇದು ಸಾಕ್ಷಿ ಸಮೇತ ಗೊತ್ತಾಗ್ತಿದೆ. ಇವರ ವರ್ತನೆಗಳು, ಇವರ ಹಾವಭಾವಗಳು, ರಾಜಣ್ಣರವರ ಮಾತುಗಳು, ಶೈಲಿಗಳು, ಅವರ ಮನವಿಗಳು ಅಂದರೆ ಆ ಮುಖಾಂತರ ಹನಿಟ್ರ್ಯಾಪ್ ಪ್ರಕರಣವನ್ನು ಈ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಳ್ಳ ಹಿಡಿಸ್ತಿದ್ದಾರೆ ಅಂತ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ.
ಎಸ್ ಗುಡಿ, ಈಗಾಗಲೇ ನಾವು ಗಮನಿಸಿದ್ವಿ ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಈ ವಿಚಾರವನ್ನು ಹಾಕಿದ ಸಂದರ್ಭದಲ್ಲಿ ರಾಜಕೀಯ ವಿಚಾರ ನಾನ್ ಸೆನ್ಸ್ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ಅಲ್ಲಿ ಆ ಪ್ರಸ್ತಾಪ ಮಾಡಿದ್ರು ನ್ಯಾಯಾಧೀಶರು, ತಿರಸ್ಕಾರ ಮಾಡಿದ್ದಾರೆ. ಬಟ್ ಇಲ್ಲಿ ಈಗ ದೂರನ್ನ ಕೊಡ್ಲೇಬೇಕು, ಕೊಡ್ತೀನಿ ನಾನು, ಸಾಕ್ಷಿ ಇದೆ, ಅದು ಇದು ಅಂತೆಲ್ಲ ಹೇಳಿದಂತಹ ಒಂದು ರೀತಿಯಲ್ಲಿ ಆಕ್ರೋಶಭರಿತರಾಗಿ ಮಾತನಾಡಿದಂತಹ ರಾಜಣ್ಣ ಎಲ್ಲಿ ಹೋದ್ರು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕಿದೆ. ಅಷ್ಟು ಮಾತ್ರ ಅಲ್ಲ, ಮನವಿಯನ್ನು ಸಲ್ಲಿಸೋದಕ್ಕಷ್ಟೇ ಈಗ ಇದು ಸೀಮಿತ ಆಗಿರುವಂತಹ ಸಂದರ್ಭದಲ್ಲಿ ಏನು ಯಾವ ಪ್ರೊಸೀಜರ್ಗಳನ್ನ ಮಾಡ್ಬೇಕಾಗತ್ತೆ ಅಥವಾ ತನಿಖೆ ನಡೆಯೋದಾದ್ರೂ ಹೇಗೆ ಇದರಲ್ಲಿ? ಈಗಾಗಲೇ ಪಟೇಲ್ರು ಹೇಳಿದಾಗೆ ಹಳ್ಳ ಹಿಡ್ದಂಗೆನಾ ಇದು ಹೇಗೆ?
ನವಿತಾ, ಈಗ ನಾನು ನೋಡ್ತಾ ಇದ್ವಿ, ಪಟೇಲ್ ಹೇಳ್ತಾ ಇದ್ರು ಒಂದು ಇಡೀ ಪಕ್ಷಕ್ಕೆ ಮುಜುಗರ ತಂದಂಥ ಪ್ರಕರಣ ಇದು ಅಂತೇಳಿ. ವೈಯಕ್ತಿಕವಾಗಿ ರಾಜಣ್ಣ ಅವರ ವಿಚಾರಕ್ಕೆ ಬಂದರೂ ಕೂಡ ಅವರು ಆ ಒಂದು ಭಾಗದಲ್ಲಿ ಒಬ್ಬ ಪ್ರಮುಖವಾಗಿರ್ತಕ್ಕಂಥ ಎಸ್ ಟಿ ನಾಯಕರು, ಜೊತೆಗೆ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತಕ್ಕಂಥ ವ್ಯಕ್ತಿ, ಯಾರಿಗೂ ಭಯ ಪಡೋದಿಲ್ಲ, ನೇರವಾಗಿ ನಿಷ್ಠುರವಾಗಿ ಹೇಳ್ತಾರೆ ಅನ್ನುವಂಥ ಒಂದು ಇಮೇಜನ್ನು ಬಿಲ್ಡ್ ಮಾಡ್ತಾ ಬರ್ತಾ ಇದ್ರು. ಆದರೆ ನಿನ್ನೆ ಅವರು ಪ್ರೆಸ್ ಮೀಟ್ನಲ್ಲಿ ಮಾತನಾಡಿದಂಥ ಮಾತು, ಜೊತೆಗೆ ಅವರು ಮೊನ್ನೆ ಸದನದಲ್ಲಿ ಹೇಳಿದಂಥ ಹೇಳಿಕೆಯನ್ನು ನೋಡಿದರೆ, ಹಾಗಿದ್ರೆ ರಾಜಣ್ಣ ಅವರು ಸುಳ್ಳು ಹೇಳ್ತಾ ಇದ್ದಾರಾ? ಅವರು ಧೈರ್ಯವಂತರಾಗಿದ್ದಂಥವ್ರು, ನಿಷ್ಠುರವಾಗಿದ್ದಂಥ ರಾಜಣ್ಣ ಈಗ ಸುಳ್ಳು ಹೇಳುವಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಅಂತೇಳಿ ಅವರನ್ನೇ ಪ್ರಶ್ನೆ ಮಾಡುವಂಥ ಒಂದು ಸನ್ನಿವೇಶವನ್ನು ಅವರೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಮೊನ್ನೆ ವಿಧಾನಸಭೆಯಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಬಳಿಯಲ್ಲಿ ಸಾಕ್ಷಿ ಇದೆ, ಆ ಸಾಕ್ಷಿಯನ್ನು ನಾನು ಒದಗಿಸ್ತೇನೆ ಅಂತೇಳಿ. ಆದರೆ ಅಧಿಕೃತವಾಗಿ ಅವರು ಪೊಲೀಸಿಗೆ ದೂರನ್ನ ಕೊಡಲಿಲ್ಲ. ಈಗ ನೀವು ಕೇಳ್ತಾ ಇದ್ರಿ ಪ್ರೊಸೀಜರ್ ಏನಿರುತ್ತೆ ಅಂತೇಳಿ. ಪ್ರಮುಖವಾಗಿ ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ಪ್ರೊಸೀಜರ್ಸ್ ಇರುತ್ತೆ. ಮೊದಲನೇದಾಗಿ ಸರ್ಕಾರವೇ ಒಂದು ಮುಂದಾಗಿ ಸೋಮೋಟೋ ಕೇಸನ್ನು ದಾಖಲು ಮಾಡಿಕೊಂಡು, ಯಾಕಂದ್ರೆ ಇಡೀ ಸರ್ಕಾರಕ್ಕೆ ಮುಜುಗರವನ್ನು ತರ್ತಾ ಇದೆ. ರಾಜಣ್ಣ ಯಾವುದೇ ಒಬ್ಬ ನಾಯಕನ ಹೆಸರನ್ನ ಹೇಳಿಲ್ಲ ಅಲ್ಲಿ, ಬಿಜೆಪಿ ನಾಯಕನೋ ಕಾಂಗ್ರೆಸ್ ನಾಯಕನೋ ಅಥವಾ ಹೊರಗಡೆಯವರು ಯಾರ ಹೆಸರನ್ನು ಕೂಡ ಹೇಳಿಲ್ಲ. ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲನ್ನು ಮುಟ್ಕೊಳ್ಳುವಂಥ ಕೆಲಸವನ್ನ ಸರ್ಕಾರದಲ್ಲಿರ್ತಕ್ಕಂಥ ಕೆಲವರು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗೆ ಇದು ಕಾರಣ ಆಗ್ತಾ ಇರುವಂಥದ್ದು. ಸೋಮೋಟೋ ಕೇಸನ್ನ ದಾಖಲು ಮಾಡಬೇಕಿತ್ತು. ಎರಡನೇದಾಗಿ ನೋಡೋದಾದ್ರೆ ನಿನ್ನೆ ಕೂಡ ರಾಜಣ್ಣ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮನವಿಯನ್ನ ಸ್ವೀಕಾರ ಮಾಡಬಹುದು ಗೃಹ ಸಚಿವರು. ಯಾವಾಗ ನೀವೇನಾದ್ರೂ ಈಗ ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ಕೊಡುತ್ತೆ, ಆ ದೂರನ್ನ ಅಲ್ಲಿಯ ಠಾಣಾಧಿಕಾರಿಗಳು ಸರಿಯಾಗಿ ನಿರ್ವಹಣೆ ಮಾಡದೇ ಇದ್ದಾಗ ಸಹಜವಾಗಿ ನಾವು ಮೇಲಾಧಿಕಾರಿಗಳಿಗೆ ಹೋಗ್ತೀವಿ ಅಥವಾ ಒಂದು ಗೃಹ ಸಚಿವರಿಗೆ ಹೋಗ್ಬೋದು, ನೋಡಿ ಅದೊಂದು ಪ್ರಕರಣ ಅವರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ನೀವು ಅವರಿಗೆ ಹೇಳಿ ಅಂತೇಳಿ ರೆಕಮೆಂಡ್ ಮಾಡಿ ಅಂತ ಹೋಗ್ಬೋದೇ ಹೊರತು ಅವರು ದೂರನ್ನ ಸ್ವೀಕಾರ ಮಾಡುವಂಥ ಅಥಾರಿಟಿ ಅಲ್ಲ. ಅದನ್ನು ನಿನ್ನೆ ಪರಮೇಶ್ವರ್ ಕೂಡ ಹೇಳಿದ್ರು, ನಾನು ಅಥಾರಿಟಿ ಅಲ್ಲ, ನಾನು ಇದನ್ನು ಡಿ ಜಿ ಪಿಗೆ ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿ. ಅಂದ್ರೆ ಕೇವಲ ಮನವಿಯನ್ನು ಮಾಡ್ಕೊಂಡಿದ್ದಾರೆ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೇಮಾಫೇಸಿ ಸಾಕ್ಷ್ಯಾಧಾರಗಳನ್ನು ಒದಗಿಸುವಲ್ಲಿ ಸಂಪೂರ್ಣವಾಗಿ ರಾಜಣ್ಣ ವಿಫಲವಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ರಾಜಕೀಯವಾದಂಥ ಕಾರಣ ಇದೆಯಾ, ಅಥವಾ ಅವರ ಒಳಗಡೆ ಏನಾದರೂ ಭಯ ಇದೆಯಾ, ಏನಾದರೂ ಮತ್ತೆ ಬೇರೆ ವಿಚಾರಗಳು ಹೊರಗಡೆ ಬರ್ಬೋದಾ, ಅಥವಾ ಏನಾದರೂ ನನ್ನನ್ನೇ ಇಲ್ಲಿ ದೂಷಣೆ ಮಾಡ್ಬೋದಾ, ನನ್ನನ್ನು ಟಾರ್ಗೆಟ್ ಮಾಡ್ಬೋದಾ? ಯಾಕಂದ್ರೆ ಅವರ ಮಗನ ರಾಜಕೀಯ ಭವಿಷ್ಯವನ್ನು ಕೂಡ ಅವರು ಕಾಂಗ್ರೆಸ್ನಲ್ಲಿ ಭದ್ರವನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ವಿಚಿತ್ರ ಅಂದ್ರೆ ಕೇವಲ ಇಲ್ಲಿ ರಾಜಣ್ಣ ಪ್ರಶ್ನೆ ಅಲ್ಲ, ಅವರ ಮಗ ಕೂಡ ನ್ಯೂಸ್ ಏಟೀನ್ ಜೊತೆಯಲ್ಲಿ ಮಾತನಾಡ್ತಾ ಹೇಳ್ತಾರೆ, ಏ ಇಲ್ಲ ನನ್ನ ಮೇಲೆ ಕೂಡ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ, ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಒಂದು ಹನಿ ಟ್ರ್ಯಾಪ್ ಅಲ್ಲಿ ಸಿಲುಕಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ, ನಾವು ದೂರನ್ನ ದಾಖಲು ಮಾಡ್ತೀವಿ ಅಂತೇಳಿ ಅವರು ಹೇಳಿದ್ರು. ಹಾಗಿದ್ರೆ ಅವರೆಲ್ಲೋ ಇದ್ರು, ಅವರೇನು ಚಿಕ್ಕವರಲ್ಲ, ಅವರು ಕೂಡ ಎಂ ಎಲ್ ಸಿ ಇರ್ತಕ್ಕಂಥವ್ರು ರಾಜೇಂದ್ರ, ಅವರು ಕೂಡ ಯಾವುದೇ ದೂರನ್ನ ದಾಖಲು ಮಾಡಿಲ್ಲ, ಇಲ್ಲಿ ತಂದೆ ಕೂಡ ಮಾಡ್ತಾ ಇಲ್ಲ. ಮತ್ತೊಂದು ಕಡೆ ಇದು ಸಿದ್ದರಾಮಯ್ಯನವರಿಗೆ ಇರುವಂಥ ಪ್ರಶ್ನೆ, ಅವರ ಇಮೇಜ್ಗೆ ಇರುವಂಥ ಪ್ರಶ್ನೆ. ತಮ್ಮದೇ ಸರ್ಕಾರದ ಒಬ್ಬ ಹಿರಿಯ ಕ್ಯಾಬಿನೆಟ್ ಸಚಿವರು ಇಂಥ ದೂರನ್ನ ಕೊಟ್ಟಾಗ ಅವರೇ ಒಂದು ಮುಂದಾಗಿ ಏನಾದರೂ ರೆಕಮೆಂಡ್ ಮಾಡಿದ್ರೆ ಇದನ್ನ ತನಿಖೆ ಆಗಲೇಬೇಕು, ಇದನ್ನ ನೀವು ದೂರನ್ನ ಕೊಡಿ ಅಂದ್ರೆ ರಾಜಣ್ಣ ಕೂಡ ಕೊಡ್ತಾ ಇದ್ರು. ಅಂದ್ರೆ ಒಂದು ಕಡೆ ಒಳಗಡೆ ಇರ್ತಕ್ಕಂಥ ಆಂತರಿಕ ಭಿನ್ನಾಭಿಪ್ರಾಯಗಳು, ಒಳಗಡೆ ಇರ್ತಕ್ಕಂಥ ರಾಜಕೀಯ ಮೇಲಾಟಗಳು, ಇನ್ನೊಂದು ಹೈಕಮಾಂಡ್ಗೆ ಇರ್ತಕ್ಕಂಥ ಮುಜುಗರ. ಇಡೀ ದೇಶದಲ್ಲಿ ನೋಡಿದ್ರೆ ಕರ್ನಾಟಕ ಒಂದೇ ಅವರಿಗೆ ಇರ್ತಕ್ಕಂಥ ದೊಡ್ಡ ರಾಜ್ಯ ಅಂದ್ರೆ ಇದನ್ನೂ ಕೂಡ ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲಿ ರಾಜ ಇಲ್ಲಿ ರಾಜಕಾರಣವನ್ನ ಅಥವಾ ಇಲ್ಲಿ ಅಧಿಕಾರವನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಒಂದು ಮಾತು ಕೂಡ ಅವರ ಮೇಲೆ ಒಂದು ಬೆರಳು ತೋರಿಸುವಂಥ ಪ್ರಯತ್ನಕ್ಕೂ ಕೂಡ ಇದು ಹನಿ ಟ್ರ್ಯಾಪ್ ಒಳಗಾಗ್ತಾ ಇರುವಂಥದ್ದು, ಈ ಘಟನೆ ಒಳಗಾಗ್ತಾ ಇರುವಂಥದ್ದು. ಈಗ ಸುಪ್ರೀಂ ಕೋರ್ಟ್ ಹೇಳಿರುವಂಥ ವಿಚಾರ ಏನು, ನಿಮ್ಮ ರಾಜಕೀಯ ವಿಚಾರವನ್ನ ನೀವು ಹೈಕೋರ್ಟ್ ಜಡ್ಜ್ಗಳಿಗೆ ಯಾಕೆ ತರ್ತೀರಿ? ಯಾಕಂದ್ರೆ ಆ ದೂರಿನಲ್ಲಿ ಅವ್ರು ಹೇಳಿದ್ದೇನೆಂದ್ರೆ ಜಡ್ಜ್ಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಅಂದ್ರೆ ಜಡ್ಜ್ಗಳನ್ನು ಕೂಡ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಹಾಗೆ ಮಾಡಿದ್ರೆ ಅವರೇ ಬಂದು ದೂರು ಕೊಡ್ತಾರೆ, ನೀವ್ಯಾರು ಅವ್ರ ಪರವಾಗಿ ದೂರು ಕೊಡೋದಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ನೋಡಿ, ಇಲ್ಲಿ ಕಾನೂನು ಏನು ಹೇಳುತ್ತೆ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಥವಾ ನಾಳೆ ಏನು ತೀರ್ಪು ಬರುತ್ತೆ ಅನ್ನೋದು ಮುಖ್ಯ ಅಲ್ಲ. ಮುಂಬರುವಂಥ ಭವಿಷ್ಯದ ಪೀಳಿಗೆಗೆ ಯಾವ ರೀತಿಯಾದಂಥ ಮಾದರಿಯನ್ನು ನೀವು ಹಾಕೊಡ್ತಾ ಇದ್ದೀರಿ? ಇವತ್ತು ಸಿದ್ದರಾಮಯ್ಯ ಹೇಳ್ತಾರೆ, ನಾನು ಅರು ಅರಸು ರೀತಿಯಾಗಿರ್ತಕ್ಕಂಥ ಆಡಳಿತವನ್ನು ಮಾಡ್ತೀನಿ ಅಂತೇಳಿ. ಮುಂಬರುವಂಥ ಪೀಳಿಗೆ ನಾನು ರಾಜಣ್ಣ ರೀತಿಯ ಆಡಳಿತ ಮಾಡ್ತೀನಿ, ನಾನು ಸಿದ್ದರಾಮಯ್ಯ ರೀತಿಯ ಆಡಳಿತ ಮಾಡ್ತೀನಿ ಅನ್ನುವಂಥ ಆಡಳಿತವನ್ನು ನೀವು ಕೊಡ್ತಾ ಇದ್ದೀರಾ? ಕನ್ನಡಿ ಮುಂದೆ ನಿಂತು ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಂಡೆ ಉತ್ತರ ಸಿಗುತ್ತೆ.
ಎಸ್ ಪಟೇಲ್, ಈಗ ಪರಮೇಶ್ವರ್ ಅವರು ಮೊನ್ನೆಯಿಂದಲೂ ಕೇಳಿದಂತಹ ಸಂದರ್ಭದಲ್ಲಿ ನನಗೆ ದೂರು ಬಂದಿಲ್ಲ ಅಥವಾ ಏನು ಹೇಳಿಲ್ಲ, ಆಪ್ತರು ತುಂಬಾ ಜನ ಇದ್ದಾರೆ, ಈ ತರದ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆಗ್ಲೇ ನಾವು ಅಂದ್ಕೊಂಡಿದ್ವಿ ಇದು ಏನೋ ಎಲ್ಲೋ ಒಂದು ದಾರಿ ತಪ್ತಾ ಇದೆ ಅನ್ನುವಂತಹ ವಿಚಾರ. ನಿನ್ನೆ ಪ ಮನವಿಯನ್ನ ಕೊಟ್ಟ ಬಳಿಕ ಸಿದ್ದರಾಮಯ್ಯ ಅವರ ಬಳಿಗೆ ಹೋಗಿ ಒಂದೆರಡು ಗಂಟೆಗಳ ಕಾಲ ಮಾತುಕತೆಯನ್ನು ಕೂಡ ಮಾಡುತ್ತಾರೆ ಪರಮೇಶ್ವರ್ ಅವರು. ಸೊ ಈ ಸಂದರ್ಭದಲ್ಲಿ ಹೈಕಮಾಂಡ್ ಒಂದಷ್ಟು ಸೂಚನೆಗಳನ್ನಂತೂ ಖಂಡಿತ ಕೊಟ್ಟಿರುತ್ತೆ ವಿಚಾರದಲ್ಲಿ, ಯಾರಿದ್ದಾರೆ ಅನ್ನೋದು ಅವರಿಗೆ ಬಿಸಿ ಮುಟ್ಟಿಸುವಂತಹ ಪ್ರಯತ್ನ ಆಗಿದೆ, ಸಾಕು ಅಂತ ಹೇಳಿರಬಹುದಾ ಇಲ್ಲಿ ಹೇಗೆ ಅಂತ?
ಅಫ್ಕೋರ್ಸ್ ನಿಮಗೆ ರಾಜಣ್ಣರ ನಡೆನೇ ಅನುಮಾನಾಸ್ಪದವಾಗಿ ಎಡೆ ಮಾಡಿಕೊಡುತ್ತೆ. ರಾಜಣ್ಣವ್ರಿಗೆ ಬಹುಶಃ ಇದು ಭಯ ಇರ್ಬೋದೇನೋ, ಅಥವಾ ನಾನು ಮೆಸೇಜನ್ನು ಏನು ಪಾಸ್ ಮಾಡಬೇಕು ಆ ಮೆಸೇಜನ್ನು ಪಾಸ್ ಮಾಡಿದ್ದು ಇನ್ನೇನು ಅನ್ನೋ ಒಂದು ಅಷ್ಟು ಸಾಕು ಅಂತ ಇರ್ಬೋದು. ಮತ್ತು ಜಾಸ್ತಿ ಮುಂದುವರೆದ್ರೆ ಹೈಕಮಾಂಡ್ಗೂ ಕೂಡ ಎಲ್ಲೊಂದು ಕಡೆ ನನ್ನಿಂದ ಮುಜುಗರ ಆಗುತ್ತೆ, ನನಗೂ ಕೂಡ ಅದು ಭವಿಷ್ಯದಲ್ಲಿ ರಾಜಕಾರಣಕ್ಕೆ ನನ್ನ ಮಗನಿಗೂ ಕೂಡ ಕಷ್ಟ ಆಗುತ್ತೆ ಎಂಬ ಆತಂಕ ಕೂಡ ಇರ್ಬೋದು. ಆದರೆ ರಾಜಣ್ಣ ನಡೆ ಇದೆಯಲ್ಲ, ಅವರ ನಡೆ ಇದೆಯಲ್ಲ, ಅವರ ವ್ಯಕ್ತಿತ್ವಕ್ಕೆ ಮತ್ತು ಅವರ ರಾಜಕೀಯದ ಇಮೇಜಿಗೆ ಜನಸಾಮಾನ್ಯ ನೋಡೋಕ್ಕೆ ಅದು ಅಸಹ್ಯ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅವರಿಗೆ ಕಮಿಟ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ, ಕಮಿಟ್ಮೆಂಟ್ ಇಲ್ಲದ ರಾಜಕಾರಣಿ
ಆಮೇಲೆ ಅವರೇ ಹೇಳಿದ ಮಾತು ಇದು ಗಂಭೀರವಾದ ಪ್ರಕರಣ ಇಲ್ಲಿ ಅಂತ.
ಆಮೇಲೆ ಸಾಕ್ಷಿ ಇದೆ ಅಂತ ಬೇರೆ ಹೇಳಿರ್ತಾರೆ.
ಅಂದರೆ ರಾಜಣ್ಣ. ಯಾಕಂದರೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾರೆ, ಯೂಟರ್ನ್ ಹೊಡಿತಾರೆ, ಸಾಕ್ಷಿ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಏನರ್ಥ? ಹಾಗಾದರೆ ರಾಜಣ್ಣ ಸುಳ್ಳು ಹೇಳ್ತಿದ್ದಾರಾ ಅಥವಾ ಇವರೇ ಹನಿ ಟ್ರ್ಯಾಪ್ಗೂ ಅಂದರೆ ಈಗ ಡಿ ಕೆ ಶಿವಕುಮಾರ್ ಹೇಳಿದ ಹಾಯ್ ಅಂದ್ರೆ ಹಾಯ್ ಅಂತಾರೆ, ಬಾಯ್ ಅಂದರೆ ಬಾಯ್ ಅಂತಾರೆ, ಹಲೋ ಅಂದ್ರೆ ಹಲೋ ಅಂತಾರೆ, ಆಯಿತಾ, ಬಾಯ್ ಅಂದರೆ ಬಾಯ್ ಅಂತಾರೆ ಅಂತೆ.
ಬಾಯ್ ಅಂದ್ರೆ ಬಾಯ್.
ಬಹುಶಃ ಇವರು ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರಾ ಅನ್ನೋ ಅನುಮಾನ ಕೂಡ ವ್ಯಕ್ತ ಆಗಿರ್ತಕ್ಕಂಥ, ಎಲ್ಲ ಒಂದು ಕಡೆ ಅವರು ತಪ್ಪು ಮಾಡಿದ್ದಾರಾ ಅನ್ನೋದು ಕೂಡ ಇದರಲ್ಲಿ ಬಿಂಬಿತ ಆಗ್ತಕ್ಕಂಥದ್ದು. ಅಥವಾ ಆ ಹೆಣ್ಮಕ್ಳಿಗೆ ಇವರೇನಾದ್ರು ಹಲ್ಲೆ ಮಾಡಿ ಅವರೇನಾದರೂ ಯಾವ್ದಾದ್ರು ಕೆಲಸಕ್ಕೆ ಹೋಗಿ ಅವರು ದೂರು ಕೊಟ್ಟರೆ, ಪ್ರತಿ ದೂರು ಕೊಟ್ಟರೆ ಮುಂದೆ ನನ್ನ ಮರ್ಯಾದೆ ಹೋಗುತ್ತಂತನೋ ಅಥವಾ ಕುಟುಂಬದ ಮರ್ಯಾದೆ ಬೀದಿಗೆ ಬೀಳುತ್ತಂತನೋ ಅನ್ನೋ ಒಂದು ಕಾರಣ ಕೂಡ ಇರ್ಬೋದು. ಆದರೆ ರಾಜಣ್ಣಗೆ ಇದು ಶೋಭೆ ತರುವಂಥದ್ದಲ್ಲ. ಅವರು ಸದನದಲ್ಲಿ ಏನು ಹೇಳಿದರು, ಸದನದಲ್ಲಿ ಏನು ಮಾತನಾಡಿದ್ರು, ಅದಕ್ಕೆ ಅವರು ನಡ್ಕೋಬೇಕಂತ ಹೇಳಿದ್ರೆ ಅವರು ನಿಜವಾದ ರಾಜಕಾರಣಿ. ಸುಮ್ಮನೆ ಬಂದು ಯೂಟರ್ನ್ ಹೊಡಿತಾರೆ ಅಂತ ಹೇಳಿದ್ರೆ ಯಾರು ಕೂಡ ಅವ್ರನ್ನ ನಂಬಲ್ಲ, ಮುಂದೆ ಕೂಡ ನಂಬಲ್ಲ. ಇಂಥ ರಾಜಕಾರಣಿಗಳನ್ನ ಜನ ಕೂಡ ನಂಬಾರ್ದು.
ಎಸ್, ನಿಜ.